ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತೇನಂತಂದರೆ ಗುರುಪೌರ್ಣಮಿ ಇರೋದ್ರಿಂದ ವಿಶೇಷವಾಗಿ ಎಲ್ಲರೂ ಪೂಜೆ ಮಾಡಿರ್ತಾರೆ. ಸೊ ನಾನು ಪೂಜೆ ಮಾಡಿದೆ ಗಾಯ್ಸ್. ಸೊ ನಾನು ಅದನ್ನು ಶೇರ್ ಮಾಡ್ತಿದ್ದೀನಿ. ಹಾಗೆಯೇ ರಾಯರಿಗೆ ತುಂಬ ಇಷ್ಟ ಆಗಿರೋಂತಹ ಪ್ರಸಾದನ ಶೇರ್ ಮಾಡಿದ್ದೀನಿ ವಿಡಿಯೋನಲ್ಲಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಈವನ್ 3 ನಿಮಿಷ ಅಷ್ಟೇ ಇರೋದು, 3-4 ನಿಮಿಷ ಇದೆ ಅನ್ಕೋತೀನಿ. ಸೊ ಏನಂತ ಅಂದರೆ ಬೆಳಗ್ಗೆನೇ ಎದ್ದು ನೀಟಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ ಗೈಸ್. ಸೊ ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲನೂ ತಯಾರಿ ಮಾಡಿಕೊಂಡೆ. ಹಾಗೆಯೇ ಕಿಚನಲ್ಲಿ ಆ ಥರ ರಂಗೋಲಿ ಎಲ್ಲ ಹಾಕ್ಕೊಂಡು ಇದು ಮಾಡಿದೆ. ಹಾಗೆಯೇ ರಾಯರಿಗೆ ಹಾರ ಮಾಡಾಕ್ತೀನಿ ಅಂದ್ಕೊಂಡಿದ್ದೆ, ಅದನ್ನು ಕೂಡ ಮಾಡಿದೆ. ಸೊ ಇಲ್ಲಿ ನೋಡೋದಾದರೆ ನಾನು ಪ್ರಸಾದ ಮಾಡಿ ಹೇಳ್ಕೊಡ್ತೀನಿ ಅಂತ ಹೇಳ್ದೆ ಅಲ್ಲ. ಸೊ ಇದಕ್ಕೆ ಓವರ್ ನೈಟ್ ಸೋಕ್ ಮಾಡಿರೋ ಅಂತಹ ಕಡಲೆಬೇಳೆ ಬರುತ್ತಲ್ವ, ಅದನ್ನು ತೊಗೊಳ್ಬೇಕು. ಸೊ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಒಂದು 2-3 ವಿಷಿಲ್ಸ್ನ ಕೂಗಿಸ್ಕೊಬೇಕು ಗೈಸ್. ನೀಟಾಗಿ ಅದು ಫುಲ್ಲು ಸಾಫ್ಟಾಗಿ ಬೇಯಬೇಕು. ಅದನ್ನೇ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಕೂಡ. ಮತ್ತೆ ನೀಟಾಗಿ ಅದನ್ನು ಬೇಯಿಸ್ಕೊಬೇಕು. ಇದು ತುಂಬ ಸಿಂಪಲ್ಲಾಗಿರುವಂತಹ ಪ್ರಸಾದ ಅಂತ ಹೇಳ್ಬೋದು. ರಾಯರಿಗೆ ತುಂಬ ಇಷ್ಟ ಇದು. ಅಲ್ಲಿ ನಾವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲೊಂದು ಪ್ಲೇಸಲ್ಲಿ ಹೇಳ್ತಾರೆ ಕೂಡ, ಎಕ್ಸ್ಪ್ಲೇನ್ ಮಾಡಿ ಈ ಪ್ರಸಾದನೇ ಇಷ್ಟ ಅವ್ರಿಗೆ, ತಿಂತಾಯಿದ್ರು ಅಂತೆಲ್ಲ ರಾಯರು ಅಂತ. ಸೊ ಅದನ್ನೇ ನಾನು ಇಲ್ಲಿ ಮಾಡಿ ತೋರಿಸ್ತಿದ್ದೀನಿ ಗೈಸ್. ಸೊ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಏನು ಮಾಡಬೇಕಂದ್ರೆ ಈ ಥರ ಕಾಳಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಸ್ಪೂನ್ ತೊಗೊಂಡ್ಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಬೇಕು. ಸೊ ನೀಟಾಗಿ ನಾನು ಈ ಥರ ತುರ್ಕೊತಾ ಇದ್ದೀನಿ ಬೆಲ್ಲನ. ಸೊ ನೀಟಾಗಿ ನೀವು ಬೇಕಂದರೆ ಅದನ್ನ ಚಚ್ಚಿ ಪುಡಿನೂ ಮಾಡ್ಕೊಬೋದು, ಬಟ್ ನಾನು ಸ್ವಲ್ಪನೇ ಇರೋದು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಬೆಲ್ಲನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ಸ್ಪೂನಲ್ಲಿ. ಸೊ ಈ ಪ್ರಸಾದ ತುಂಬಾ ಇಷ್ಟ ರಾಯರಿಗೆ. ದಯವಿಟ್ಟು ಎಲ್ಲ ಮಾಡಿ ಇಡಿ, ನಿಮ್ಮ ಕೋರಿಕೆಗಳನ್ನ ದೇವ್ರ ಮುಂದೆ ಇಡಿ, ಎಲ್ಲ ನೆರವೇರಿಸ್ತಾರೆ ದೇವರು. ಸೊ ನೆಕ್ಸ್ಟು ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು. ಸೊ ಇಷ್ಟೇ ಗೈಸ್, ತುಂಬ ಸಿಂಪಲ್, ತುಂಬ ಈಸಿ ಕೂಡ. ಬೇಕಿದ್ದರೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಬಿಟ್ಟು ದೇವ್ರಿಗೆ ಹಾಕಿ ಇಡ್ಬೋದು. ಸೊ ತುಂಬ ಈಸಿಯಾಗಿ ತುಂಬ ಸಿಂಪಲಾಗಿ ಕೂಡ ಮಾಡ್ಬೋದು ಇದನ್ನು. ಸೊ ರಾಯರಿಗೆ ತುಂಬ ಇಷ್ಟ ಈ ಪ್ರಸಾದ. ಸಾಧ್ಯ ಆದಷ್ಟು ಎಲ್ಲ ಮಾಡಿ ಇಡಿ ಇವತ್ತು ಅಂತ ಕೇಳ್ತೀನಿ. ಹಾಗೆಯೇ ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಅದನ್ನು ಸರ್ವ್ ಮಾಡಿ ದೇವ್ರಿಗೆ ಇಡೋಣ ಅಂತ ಅಂದ್ಬಿಟ್ಟು. ಇವತ್ತು ನಮ್ಮ ಮನೇಲಿ ಚೆನ್ನಾಗಿ ಪೂಜೆ ಆಯಿತು. ತುಂಬ ಖುಷಿಯಾಗಿ ಪೂಜೆ ಮಾಡಿ ಎಲ್ಲ ಮಾಡಿ ಸೊ ಪ್ರಸಾದನೂ ಎಲ್ಲ ಮಾಡಿಟ್ಟೆ. ಸೊ ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಿದ್ರೋ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋರು ಅಂತ ಕೇಳ್ತೀನಿ. ಸೊ ಹೀಗೆ ರಾಯರಿಗೆ ಪ್ರಸಾದನ ತೋರಿಸ್ಬಿಟ್ಟು ಹಾಗೆ ಅಲ್ಲಿ ಇಡ್ತಿದ್ದೀನಿ. ಯಾಕಂತಂದರೆ ನಾವು ಇಡೋ ಪ್ರಸಾದನ ಫಸ್ಟು ದೇವರಿಗೆ ತೋರಿಸ್ಬೇಕು. ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ ತಂದೆ, ಒಪ್ಪಿಸ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ದೇವ್ರಿಗೆ ಇಟ್ಟು ನನ್ನ ಮನಸ್ಸಲ್ಲಿ ಪ್ರೇ ಮಾಡಿಕೊಂಡೆ ನನಗೇನು ಬೇಕೋ ಅದು. ಸೊ ಈ ಥರ ಆಗಿತ್ತು ನನ್ನ ವೀಡಿಯೋ. ದಯವಿಟ್ಟು ಯಾರ್ಯಾರೆಲ್ಲ ನೋಡಿದ್ರು ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ guys. So thanks for watching. So ಮುಂದಿನ ವೀಡಿಯೋನಲ್ಲಿ ಸಿಗೋಣ. ಹೀಗೆ ಇಂಟ್ರೆಸ್ಟಿಂಗ್ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ thanks for watching. Love you all.